ಜಿಲ್ಲೆಯಲ್ಲಿ ಸುಮಾರು 25ರಿಂದ 28 ಸಾವಿರ ಮತದಾರರನ್ನ ಉಪ್ಪಾರ ಸಮಾಜ ಹೊಂದಿದೆ. ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಶೋಷಣೆಗೆ ಒಳಗಾಗಿದ್ದೇವೆ. ಹಾಗಾಗಿ ಭಗೀರಥ ಸಹಕಾರ ಸಂಘ ಅಸ್ತಿತ್ವಕ್ಕೆ ಬಂದಿದೆ ಎಂದು ಸಮಾಜದ ಪ್ರಮುಖರಾದ ಎನ್ ಮಂಜುನಾಥ್ ತಿಳಿಸಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಪ್ರಥಮವಾಗಿ ಭಗೀರಥ ಸಹಕಾರ ಸಂಘ ಅಸ್ತಿತ್ವಕ್ಕೆ ಬಂದಿದೆ. ಸಮುದಾಯಕ್ಕೆ ಆರ್ಥಿಕ ಸಬಲೀಕರಣ ಕಲ್ಪಿಸುವ ನಿಟ್ಟಿನಲ್ಲಿ ಸಂಘಟನೆಯನ್ನ ತೆರೆದಿದ್ದು, ಸಹಕಾರ ಸಂಘದ ಮೂಲಕ ಹೊಸ ಆಯಾಮ ಕಂಡುಕೊಳ್ಳುತ್ತೇವೆ. ಇದೇ ತಿಂಗಳ 14ರಂದು kuvempu ರಂಗಮಂದಿರದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಒಂದು ಸಹಕಾರ ಸಂಘ, ಅದು ವಿಶೇಷವಾಗಿ ಜಿಲ್ಲಾ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮವಾದಂಥ ಈ ಭಗೀರಥ ಸಹಕಾರ ಸಂಘ shivamogga ಜಿಲ್ಲೆಯಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಅದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ತಾ, ಈ ಸಹಕಾರ ಸಂಘದ ಅಸ್ತಿತ್ವಕ್ಕೂ ಸಹ ಸುದೀರ್ಘ ಸಮಯವನ್ನು ನಾವೆಲ್ಲರೂ ತೆಗೆದುಕೊಂಡಿದ್ದೀವಿ. ಈ ಮಧ್ಯೆ ಈಗ ಇದೇ ಶನಿವಾರ ದಿವಸ 10:30ರಿಂದ ಇದರ ಉದ್ಘಾಟನಾ ಕಾರ್ಯಕ್ರಮವನ್ನು shivamogga ನಗರದ kuvempu ರಂಗಮಂದಿರದಲ್ಲಿ ನಾವು ಹಮ್ಮಿಕೊಂಡಿರೋಂಥದ್ದು. ಈಗಾಗಲೇ ನಾನು ತಮಗೆ ಕೊಟ್ಟಿರೋ ರೀತಿಲಿ ಜಿಲ್ಲೆಯಲ್ಲಿ ನಾವು ಸುಮಾರು 25ರಿಂದ 28 ಸಾವಿರ ಮತದಾರರು, ನಾ ಹೇಳ್ತಿರೋಂಥದ್ದು ಮತದಾರರ ಸಂಖ್ಯೆಯನ್ನು ಹೊಂದಿರೋಂಥ ಸಮಾಜ ಆಗಿದ್ದರೂ ಸಹ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ರಾಜಕೀಯವಾಗಿ ಅತ್ಯಂತ ಶೋಷಿತವಾಗಿರೋಂಥದ್ದು, ಅತ್ಯಂತ ಮತ್ತು ಹಿನ್ನಡೆಯಲ್ಲಿರುವಂಥ ಈ ಸಮಾಜಕ್ಕೆ ಆರ್ಥಿಕ ಸಬಲೀಕರಣವನ್ನು ಕಲ್ಪಿಸಬೇಕು ಅನ್ನೋ ಉದ್ದೇಶದಿಂದ ಮತ್ತು ಈ ಮೂಲಕ ನಾವೆಲ್ಲ ಒಂದು ರೀತಿ ಸಂಘಟಿತವಾಗಿ ಉದ್ಯಮದಲ್ಲಿ ಈ ಸಹಕಾರದ ಸಂಘದ ಮೂಲಕ ಒಂದು ಹೊಸ ಆಯಾಮವನ್ನು ಕಂಡುಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಸೇರಿ ಇಲ್ಲಿರುವಂಥ ಎಲ್ಲ ನಿರ್ದೇಶಕರುಗಳು ಈ ಸಹಕಾರ ಸಂಘವನ್ನು ಅಸ್ತಿತ್ವಕ್ಕೆ ತರಲು ಶ್ರಮಪಟ್ಟಿದ್ದಾರೆ ಅಂತ ಹೇಳ್ತಾ, ಸುಮಾರು